ಕಾಂಗ್ರೆಸ್ ಸರ್ಕಾರ ತಮ್ಮ ಓಟಿಗಾಗಿ ಇದು ಮಾಡ್ತಾರೆ ಹೊರತು ಜನರಿಗೇನು ಒಳ್ಳೇದು ಮಾಡೋದಲ್ಲ. ಯಾರಿಗೆ ಒಳ್ಳೇದು ಮಾಡ ಆಗಲಿ ಸರ್, ಒಂದು ಎಲ್ಲರಿಗೂ ಒಂದೇ ಕಾನೂನು ಮಾಡ್ಬೇಕು. ಅವ್ರಿಗೆ ಒಂದು ಕಾನೂನು, ನಮಗೊಂದು ಕಾನೂನು ಅಂದ್ರೆ ಸರ್ಕಾರ ಇದನ್ನಲ್ಲ ಸರ್. ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿಸಿ ನಿಂದ್ರಿಸೋದೇ ಒಳ್ಳೇದಂತ ನಮ್ಮ ಅನಿಸಿಕೆ ಸರ್. ಈಗ ವಕ್ಫ್ ಬೋರ್ಡ್ ಈಗ 3 ತಿಂಗಳಿಂದ ವಕ್ಫ್ ಬೋರ್ಡ್ ನಮಗೆ ಗೊತ್ತಾಗಿರುತ್ತೆ ಸರ್. ಮೊದಲಿದ್ದ ನಮ್ಗೆ ಗೊತ್ತೇ ಇಲ್ಲ ಇದು ವಕ್ಫ್ ಬೋರ್ಡ್ ಅಂಬೋದು. ಈಗ ವಕ್ಫ್ ಬೋರ್ಡ್ ಈಗ 3 ತಿಂಗಳಿಂದ ವಕ್ಫ್ ಬೋರ್ಡ್ ನಮಗೆ ಗೊತ್ತಾಗಿರುತ್ತೆ ಸರ್. ಮೊದಲಿದ್ದ ನಮ್ಗೆ ಗೊತ್ತೇ ಇಲ್ಲ ಇದು ವಕ್ಫ್ ಬೋರ್ಡ್ ಅಂಬೋದು, ಗೊತ್ತಿಲ್ಲ ಸರ್ ಇದು. ಈಗ ಯಾವಾಗ ಜನ ಅಲ್ಲಲ್ಲಲ್ಲೇ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತಂದಾಗ ಅವಾಗಲಿದ್ದಾನೆ ಇಲ್ಲಿ ಗೊತ್ತಾಗಿರೋದು ಸರ್. ನೋಡಿ ಸರ್, ಕಾಂಗ್ರೆಸ್ ಸರ್ಕಾರ ತಮ್ಮ ಓಟಿಗಾಗಿ ಇದು ಮಾಡ್ತಾರೆ ಹೊರತು ಜನರಿಗೇನು ಒಳ್ಳೇದು ಮಾಡೋದಲ್ಲ. ಯಾರಿಗೆ ಒಳ್ಳೇದು ಮಾಡ ಆಗಲಿ ಸರ್, ಒಂದು ಎಲ್ಲರಿಗೂ ಒಂದೇ ಕಾನೂನು ಮಾಡಬೇಕು. ಅವ್ರಿಗೆ ಒಂದು ಕಾನೂನು, ನಮಗೊಂದು ಕಾನೂನು ಅಂದ್ರೆ ಸರ್ಕಾರ ಇದನ್ನಲ್ಲ ಸರ್. ಸರ್, ಈಗ ಅವರು ಮುಸ್ಲ್ಮಾನ್ರಿಗೆ ಎತ್ತಿ ಕೂಡಿಸ್ತಾರಲ್ಲ, ಅದನ್ನು ಕೂಡಿಸಿದರೆ ಅವರು ಓಟ್ ಇಚ್ಛೆಯಲ್ಲೇ ಇದು ಮಾಡ್ತಾಯಿದ್ದಾರೆ ಸರ್. ಇದನ್ನು ಜನರಿಗೆ ಒಳ್ಳೇದಾಗ್ತೈತಂತ ಅವ್ರಿಗಿಲ್ಲ, ನಮಗೆ ಒಳ್ಳೇದಾದ್ರೆ ಸಾಕು ಅಂತ ಅವರು ರಾಜಕೀಯದವ್ರು ಸರ್.
ಅಭಿವೃದ್ಧಿ ಕಾರ್ಯ ಏನಾರು
ಅಭಿವೃದ್ಧಿ ಕಾರ್ಯ ಏನು ಸರ್, ರೈತರಿಗೆ ಏನು ಬೆನಿಫಿಟ್ ಕೊಟ್ಟಿಲ್ಲ. ರೈತರಿಗೇನು ಬೆನಿಫಿಟ್ ಕೊಡಬೇಕು, ಒಂದು ಗೊಬ್ಬರ ಒಂದು ಬೆನಿಫಿಟ್ಟು ಸಬ್ಸಿಡಿ ಕೊಟ್ಟರೆ ಒಳ್ಳೆ ಚಲೋ ಸರ್. ಸಬ್ಸಿಡಿ ತಕ್ಕಂಬಿಟ್ಟಾರೆ ಸರ್ಕಾರ. ಸಬ್ಸಿಡಿ ಕೊಟ್ಟರೆ ಅದೊಂದು ಚಲೋ ಸರ್. ಒಂದು ರೈತರಿಗೆ ಸರಾದ ಬೆಲೆ ಕೊಟ್ಟಿಲ್ಲ ಇವತ್ತಿಗೆ. ಈಗ ಹೋದ ವರ್ಷ 2001, 2200 ಇದನ್ನು ಮಾರಿದ್ವಿ ಸರ್. ಇವತ್ತಿಗೆ 1400-1500 ಭತ್ತ ಮಾರಿದರೆ ಮತ್ತೆ 15-20 ಸಾವಿರ ಲಾಸ್ ಬರ್ತದೆ ಸರ್. ಲಾಸ್ ಆಗ್ತದೆ ಸರ್. ಹ್ಞೂ ಸರ್, ಏನು ಸರ್, ಬರೀ ಬೀಜ ಒಂದು ಬೀಜ ತೊಗೊಂಬ ಒಂದು 25 ಕೆಜಿ 1500 ಕೊಡ್ತಾಯಿದ್ದಾರೆ ಸರ್. ಹ್ಞೂ ಮತ್ತು ಇನ್ನು ರೈತರಿಗೆ 5-5 ಸಾವಿರ ಹಚ್ಚಕ್ಕೆ ಕೇಳಿದ್ರೆ ದಮ್ ಮಾಡಿದ್ರೆ ಪಂಟ್ಲಾರ್ ಅಲ್ಲಿಗೆ 20,000 ಬರ್ತದೆ. ಇನ್ನು ರೈತರ ಬೆಳೆ ಅಂದ್ರೆ ಇನ್ನು ಎಲ್ಲಿದ್ದ ಬೆಳಿತಾನೆ ಸರ್? ಹ್ಞೂ ನಾಳೆ ಎಣ್ಣೆ ಕುಡಿತಾನೆ ರೈತರು, ಹಂಗಾಗ್ತದೆ ಸರ್. ಇದನ್ನು ಸರಾದ ಬೆಲೆ ಕೊಡ್ಬೇಕು ಸರ್, ರೈತರಿಗೆ ಬೆಲೆ ಕೊಡ್ಬೇಕು. ಈ ಬೆನ್ನೆಲುಬು ಅಂತಾರೆ, ಬೆನ್ನೆಲುಬು ಎಲಬೆನೇ ಮರಿತಾರೆ ಸರ್ ಸರ್ಕಾರ. ಬೆನ್ನೆಲುಬು ರೈತರದ್ದು ಎಲಬೆ ಮುರಿತಾರೆ. ಅವ್ರ ಸರ್ಕಾರ ಏನು ಬಿಡೋದಲ್ಲ ಸರ್. ಒತ್ತಡಲಿದ್ದ ರೈತರಿಗೆ ಎಲಬೆ ಮುರಿತಾರೆ. ಇಡೀ ದೇಶ ಕೊಡೋದು ಅನ್ನ ರೈತರು ಸರ್. ರೈತರಿಗೆ ಕೆಟ್ಟದ್ದು ಮಾಡ್ತಾರಂದ್ರೆ ಇನ್ನು ಸರ್ಕಾರ ಏನು ಇನ್ನೆಲ್ಲಿ ಒದ್ದಳಿತೆ ಸರ್? ಹಾಂ, ಹೌದನ್ ಸರ್? ಇದನ್ನು ವಕ್ಫ್ ಬೋರ್ಡು ರದ್ದು ಮಾಡ್ಬೇಕಂಬುದು ನಮ್ಮ ಅಭಿಪ್ರಾಯ ನೋಡಿ.